kannada ಮಾತಾಡಗಿರಲ್ಲ, ಇಳಿದೋಗು.
So why?
You have to speak in Kannada.
No, we will not speak in Kannada.
ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ಕನ್ನಡಿಗ. ನಾವು ಕನ್ನಡಿಗರು ನಮ್ಮ ಪ್ರಾಣಕ್ಕೆ ಬೇಕಾದ್ರೂ ಏನಾದರೂ ಆದರೆ ಸುಮ್ಮನೆ ಇರ್ತೀವಿ. ಆದರೆ ನಮ್ಮ kannada ಭಾಷೆ, kannada ನೆಲ ಜಲ ಅನ್ನೋ ವಿಚಾರಕ್ಕೆ ಬಂದರೆ ಯಾರನ್ನೂ ಸುಮ್ಮನೆ ಬಿಡಲ್ಲ. ನಮ್ಮ kannada ಭಾಷೆಗೋಸ್ಕರ ದಿನ ಬೆಳಿಗ್ಗೆ ಎದ್ರೆ ಯುದ್ಧ, ಜಗಳ, ನಿರಂತರ ಹೋರಾಟ ನಡೀತಾನೆ ಇರುತ್ತೆ. ಆದರೆ ಒಂದು ವಿಪರ್ಯಾಸ ಏನು ಅಂದರೆ, ಈಗಿನ ಜನ್ರೇಷನ್ ಅವರಿಗೆ, ಈಗಿನ ಯುವಕರಿಗೆ, ಎಷ್ಟೋ ಜನಕ್ಕೆ ಕನ್ನಡದ ಬಗ್ಗೆ, ಕನ್ನಡದ ಇತಿಹಾಸನೇ ಗೊತ್ತಿಲ್ಲ. ನಮ್ಮ ಕನ್ನಡಕ್ಕಿರೋ ಶ್ರೀಮಂತಿಕೆ ಮತ್ಯಾವ ಭಾಷೆಗೂ ಇಲ್ಲ ವೀಕ್ಷಕರೇ. ಬನ್ನಿ, ಇವತ್ತಿನ ನಮ್ಮ ಈ ಲೋಕದ ಕಥೆಗಳು ವಿಡಿಯೋದಲ್ಲಿ kannada ಭಾಷೆ ಇತಿಹಾಸ, ಕನ್ನಡಕ್ಕಿರೋ ವಿಶಿಷ್ಟತೆನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಜೀವ kannada, ದೇಹ kannada, ಬಾಳು kannada ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ, ಹೇ ವೀರ, ಎದುರಾರೋ ನಿನಗೆ. ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ.
ವೀಕ್ಷಕರೇ, kannada ಭಾಷೆ ಭಾರತದ ಅತ್ಯಂತ ಪ್ರಾಚೀನ ದ್ರಾವಿಡ ಭಾಷೆಗಳಲ್ಲಿ ಒಂದು. ಇತಿಹಾಸಕಾರರು ಹೇಳುವಂತೆ ಕನ್ನಡದ ಇತಿಹಾಸ 2500 ವರ್ಷಕ್ಕೂ ಹೆಚ್ಚು ಹಳೆಯದು. ಕನ್ನಡದ ಮೊದಲ ಶಾಸನ ಕ್ರಿಸ್ತ ಶಕ 450ರ ಹಾಲ್ಮಿಡಿ ಶಾಸನದಿಂದಲೇ kannada ಭಾಷೆಯ ಪ್ರಾಚೀನತೆ ಸಾಬೀತಾಗುತ್ತೆ. kannada ನಮ್ಮ ನೆರೆಹೊರೆಯ ಭಾಷೆಗಳಾದ ತಮಿಳು, ತೆಲುಗು, ಮಲಯಾಳಂ ಮುಂತಾದ ದ್ರಾವಿಡ ಭಾಷೆಗಳಿಗಿಂತ ಹಳೆಯದು ಅಂತ ಎಷ್ಟೋ ಪಂಡಿತರು ಅಭಿಪ್ರಾಯ ಪಡ್ತಾರೆ. ಪ್ರತಿಯೊಂದು ಭಾಷೆನೂ ಒಂದು ಅಭಿವೃದ್ಧಿ ಆಗಬೇಕಂದ್ರೆ ಬೇರೆ ಬೇರೆ ಹಂತನ ಪಾಸ್ ಆಗುತ್ತೆ. ಅದೇ ರೀತಿ ನಮ್ಮ kannada 4 ಹಂತಗಳಲ್ಲಿ ಅಭಿವೃದ್ಧಿಯಾಗಿದೆ. ಹೌದು ವೀಕ್ಷಕರೇ, ಮೊದಲನೇದಾಗಿ ಕ್ರಿಸ್ತಪೂರ್ವ 3ನೇ ಶತಮಾನದವರೆಗೆ ಶಾಸನಗಳಲ್ಲಿ ಕನ್ನಡದ ಮೂಲ ರೂಪದ ಪದಗಳು ಕಾಣಿಸುತ್ತೆ. ಇದನ್ನ ಹಳೆಯ kannada ಅಂತ ಕರೀತಾರೆ. ಇನ್ನು ಎರಡನೇ ಹಂತ ಕ್ರಿಸ್ತಶಕ 450ರಿಂದ 1200ರವರೆಗೆ ಮಧ್ಯ ಕನ್ನಡದಲ್ಲಿ ಹಾಲ್ಮಿಡಿ ಶಾಸನ, ಕವಿರಾಜ ಮಾರ್ಗ, ಪಂಪ, ರನ್ನ, ಪೊನ್ನ ಮುಂತಾದ ಕವಿಗಳು ಕನ್ನಡವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದರು. ಇನ್ನು ಮೂರನೇ ಹಂತ ಕ್ರಿಸ್ತಶಕ 1200ರಿಂದ 1700ರವರೆಗೆ ನಡುಗನ್ನಡ. ಈ ಕಾಲದಲ್ಲಿ ವಚನ ಸಾಹಿತ್ಯ, ಕೀರ್ತನೆಗಳು, ಭಕ್ತಿ ಚಳವಳಿ ಮಾಡಿ ಸಾಮಾನ್ಯರಿಗೂ ನಮ್ಮ kannada ಭಾಷೆ ತಲುಪುವಂತೆ ಮಾಡಿ ಭಾಷಾಭಿಮಾನ ಬೆಳವಣಿಗೆ ಆಯಿತು.
ಈ ಕಾಲದಲ್ಲಿ ಪ್ರಮುಖವಾಗಿ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮ ಪ್ರಭು ಮುಂತಾದವರು kannada ಭಾಷೆಯ ಅಭಿವೃದ್ಧಿಗೆ ಹಾಗೂ ಜನರಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಕೊನೆಯದಾಗಿ ಕ್ರಿಸ್ತ ಶಕ 1700ರಿಂದ ಇಂದಿನವರೆಗೆ ಹೊಸ kannada ಕಾಲದಲ್ಲಿ ಸಾಮಾಜಿಕ, ರಾಜಕೀಯ, ಭಾವನಾತ್ಮಕ ವಿಷಯಗಳಲ್ಲಿ ಕಾವ್ಯ, ಕಾದಂಬರಿ, ನಾಟಕ, ಕಥೆ, ಚಿತ್ರಕಥೆ ಮುಂತಾದ ಸಾಹಿತ್ಯದ ಬೆಳವಣಿಗೆ ಕಾಣಿಸುತ್ತೆ. ಇಷ್ಟೆಲ್ಲ ಇತಿಹಾಸ ಹೊಂದಿರೋ ನಮ್ಮ ಕನ್ನಡದ ಲಿಪಿ ಬಗ್ಗೆ ತಿಳಿದುಕೊಂಡಿಲ್ಲ ಅಂದರೆ ಹೇಗೆ ಹೇಳಿ? ನಮ್ಮ kannada ಲಿಪಿ ಕದಂಬ ಲಿಪಿಯಿಂದ ರೂಪುಗೊಂಡಿದೆ. ಇದರಲ್ಲಿ ಪ್ರಸ್ತುತ 49 ಅಕ್ಷರಗಳಿವೆ. ಇದರಲ್ಲಿ 13 ಸ್ವರಗಳು, 34 ವ್ಯಂಜನಗಳು, 2 ಯೋಗವಾಹಗಳಿವೆ. ಇನ್ನು ಸ್ವರಗಳಲ್ಲಿ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ ವಿಂಗಡಿಸಲಾಗಿದೆ. ಅದೇ ರೀತಿ ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ ಹಾಗೂ ಅವರ್ಗೀಯ ವ್ಯಂಜನಗಳು ಅಂತ ವಿಂಗಡಿಸಲಾಗಿದೆ. ಈ ಮೂಲಕ ನಾವು ಹೇಗೆ ಉಚ್ಚಾರಣೆ ಮಾಡ್ತೇವೋ ಅದೇ ರೀತಿ ಬರೀತೇವೆ ಕೂಡ. ಉಚ್ಚಾರಣೆ ಸರಿಯಾಗಿ ಬಂದರೆ ಬರೆಯೋದು ಸಹ ಸ್ಪಷ್ಟವಾಗುತ್ತೆ. ನಾವು ಯಾವಾಗಲೂ ಹೇಳ್ತಿರ್ತೀವಲ್ವ, ನಾವೇನು ಹೇಳ್ತೀವೋ ಅದನ್ನೇ ಬರಿತೀವಿ ಅಂತ. ಇದು ನಮ್ಮ ಕನ್ನಡಿಗರು ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂದರೆ ನಾವು ಹೇಳದ್ದನ್ನೇ ಬರೆಯೋ ಥರ ಲಿಪಿ ಇರೋ ಕೇವಲ ಕೆಲವೇ ಕೆಲವು ಭಾಷೆಗಳಲ್ಲಿ ನಮ್ಮ kannada ಕೂಡ ಒಂದು. ಇನ್ನು ಕನ್ನಡದ ಸಂಸ್ಕೃತಿ ಮತ್ತು kannada ರಾಜ್ಯದ ಬಗ್ಗೆ ಹೇಳೋದಾದರೆ, kannada ಸಂಸ್ಕೃತಿ ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ, ವಿಜಯನಗರ ಹಾಗೂ ಒಡೆಯರ್ ವಂಶಗಳ ಕಾಲದಲ್ಲಿ ಅತ್ಯಂತ ಉನ್ನತಿಗೆ ತಲುಪ್ತು. ಆ್ಯಕ್ಚುಯಲ್ ಆಗಿ ಹೇಳಬೇಕು ಅಂದರೆ ಪ್ರತಿ 30 ಕಿಲೋಮೀಟ್ರಿಗೆ ನಮ್ಮ kannada ಭಾಷೆ ಉಚ್ಚಾರಣೆ ಬದಲಾಗ್ತಾ ಹೋಗುತ್ತೆ. hubballi ಯಲ್ಲಿ ಮಾತಾಡೋ ಥರ dharawad ದಲ್ಲಿ ಮಾತಾಡಲ್ಲ, dharawad ದಲ್ಲಿ ಮಾತಾಡೋ ಥರ ಬಾಗಲಕೋಟೆಯಲ್ಲಿ ಮಾತಾಡಲ್ಲ, ಬಾಗಲಕೋಟೆಯಲ್ಲಿ ಮಾತಾಡೋ ಥರ ಬಿಜಾಪುರಲ್ಲಿ ಮಾತಾಡಲ್ಲ, ಬಿಜಾಪುರಲ್ಲಿ ಮಾತಾಡೋ ಥರ ಬೀದರಲ್ಲಿ ಮಾತಾಡಲ್ಲ. ಅದೇ ರೀತಿ ಮಂಡ್ಯದಲ್ಲಿ ಮಾತಾಡೋ ಥರ ಮೈಸೂರಲ್ಲಿ ಮಾತಾಡಲ್ಲ, ಮೈಸೂರಲ್ಲಿ ಮಾತಾಡೋ ಥರ bengaluru ಲ್ಲಿ ಮಾತಾಡಲ್ಲ, bengaluru ಲ್ಲಿ ಮಾತಾಡೋ ಥರ ಮಂಗಳೂರಲ್ಲಿ ಮಾತಾಡಲ್ಲ. ಎಲ್ಲವೂ ವಿಭಿನ್ನ, ಆದರೆ ಭಾಷೆ ಒಂದೇ, ಅದೇ kannada. ವೀಕ್ಷಕರೇ, ಈಗ ನಾವು kannada ಸಾಹಿತ್ಯ ಮತ್ತು ಕಾವ್ಯ ಪರಂಪರೆ ಬಗ್ಗೆ ತಿಳ್ಕೊಳ್ಳೋಣ. kannada ಸಾಹಿತ್ಯ ಭಕ್ತಿ, ತತ್ವ, ರಾಷ್ಟ್ರಭಾವ, ಮಾನವೀಯತೆ ಮುಂತಾದ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಪ್ರಸಿದ್ಧ ಪಂಥಗಳು ವೀರಶೈವ ಸಾಹಿತ್ಯ, ಜೈನ ಸಾಹಿತ್ಯ, ದಾಸ ಸಾಹಿತ್ಯ, ನವರಸ ಕಾವ್ಯ, ನವೋದಯ ಮತ್ತು ನವ್ಯ ಚಳುವಳಿ. ಅದು ಅಲ್ಲದೆ ನಮ್ಮ ಭಾರತೀಯ ಇತಿಹಾಸದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ನಮ್ಮ kannada ಸಾಹಿತ್ಯಕ್ಕೆ. ಇಲ್ಲಿವರೆಗೂ ಒಟ್ಟು 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಶ್ರೀರಾಮಾಯಣ ದರ್ಶನಂ ಅನ್ನೋ ಸಾಹಿತ್ಯಕ್ಕೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ರೆ, ನಾಲ್ಕು ತಂತಿ ಸಾಹಿತ್ಯಕ್ಕೆ ಬೇಂದ್ರೆ ಅವರಿಗೆ, ಮೂಕಜ್ಜಿಯ ಕನಸುಗಳಿಗೆ ಶಿವರಾಮ್ ಕಾರಂತರಿಗೆ, ಚಿಕ್ಕ ವೀರ ರಾಜೇಂದ್ರ ಕಾದಂಬರಿಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರಿಗೆ, ಭಾರತ ಸಿಂಧೂ ರಶ್ಮಿ ಅನ್ನೋ ಕಾದಂಬರಿಗೆ ವಿ.ಕೃ. ಗೋಕಾಕ್, ಯಯಾತಿ ನಾಟಕಕ್ಕೆ ಶ್ರೀ ಗಿರೀಶ್ ಕಾರ್ನಾಡ್ ಅವರಿಗೆ ಬಂದರೆ, ಸಂಸ್ಕಾರಕ್ಕೆ you are Ananthamurthy ಹಾಗೂ ಸಮಗ್ರ ಸಾಹಿತ್ಯಕ್ಕೆ ಚಂದ್ರಶೇಖರ್ ಕಂಬಾರ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
ಇಷ್ಟೆಲ್ಲ ಇತಿಹಾಸ ಇರೋ ನಮ್ಮ ಕನ್ನಡಕ್ಕೆ ನಮ್ಮ ಸಂವಿಧಾನದಲ್ಲೂ ಕೂಡ ಗೌರವ ಸಿಕ್ಕಿದೆ ವೀಕ್ಷಕರೇ. ನಮ್ಮ kannada ಭಾಷೆ ಭಾರತದ ಸಂವಿಧಾನದಲ್ಲಿ ಮಾನ್ಯತೆ ಪಡೆದ 22 ಅಧಿಕೃತ ಭಾಷೆಗಳಲ್ಲೊಂದು. ಅದು ಅಲ್ಲದೆ 2008ರಲ್ಲಿ ಶ್ರೀ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದಾಗ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಎಂಬ ಗೌರವ ಸಹ ದೊರಕಿದೆ. ವಿಶ್ವದಾದ್ಯಂತ ನಮ್ಮ kannada ಭಾಷೆ ಸುಮಾರು 5ರಿಂದ 6 ಕೋಟಿ ಜನರಿಗೆ ಮಾತೃಭಾಷೆಯಾಗಿದೆ. ಇದೆಲ್ಲ ನಮ್ಮ ಕನ್ನಡಿಗರು ಹೆಮ್ಮೆ ಪಡೋ ವಿಚಾರನೇ ಅಲ್ವಾ? ಈ ಹೆಮ್ಮೆಗಾಗಿ ಪ್ರತಿ ವರ್ಷ november 1ರಂದು kannada rajyotsava ಆಚರಿಸಲಾಗುತ್ತೆ. ಈ ದಿನ 1956ರಲ್ಲಿ ಎಲ್ಲ kannada ಮನಸ್ಸುಗಳು ಸೇರಿ ಕರ್ನಾಟಕ ರಾಜ್ಯ ರಚನೆ ಆಯಿತು. ಈ ದಿನ ಏನಾಯಿತು? ನಮಗೆ ಮಾತ್ರ ಯಾಕೆ ಬಾವುಟ ಬಂತು? ಕೆಂಪು ಹಾಗೂ ಹಳದಿ ಈ ಬಣ್ಣಗಳ ಅರ್ಥವೇನು? ಈ ಬಣ್ಣವನ್ನು ಸೂಚಿಸಿದ್ದು ಯಾರು ಎಂಬ ಬಗ್ಗೆ ನಾವು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಕನ್ನಡದ ಹಿರಿಮೆ ಬಗ್ಗೆ ಸಾರೋದಕ್ಕೆ ಪದಗಳು ಸಾಲೋದಿಲ್ಲ, ಸಮಯ ಅಂತೂ ನಿಜವಾಗ್ಲೂ ಸಾಕಾಗೋದಿಲ್ಲ. ಯಾಕೆಂದರೆ ನಮ್ಮ ಭಾಷೆ ಬಗ್ಗೆ ಹೇಳ್ತಾ ಕೂತ್ರೆ ಇಡೀ ದಿನ ಆದರೂ ಕಡಿಮೆನೆ. ಇಷ್ಟೊತ್ತು ಒಂದು ಬೇಸ್ kannada ಭಾಷೆಯ ಬಗ್ಗೆ ತಿಳ್ಕೊಂಡಿದ್ದಕ್ಕೆ ಹಾಗೂ ಈ ವಿಡಿಯೋನ ನೋಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹೀಗೆ ಮತ್ತಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ತಗೊಂಬರ್ತೀವಿ. ನಮ್ಮ ಚಾನಲ್ಗೆ ಈ ಲೋಕದ ಕಥೆಗಳು Subscribe ಮಾಡಿ ಹಾಗೂ ನಮ್ಮ ಕನ್ನಡದ ಎತ್ತರ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.